ಸ್ನೇಹಿತರೆ, ಕನ್ನಡ ಪರ್ವ ಚಾನಲ್ಗೆ ಸ್ವಾಗತ. I P L ಎರಡ್ ಸಾವಿರದ ಇಪ್ಪತ್ತೈದರ ಮೊದಲನೇ ಪಂದ್ಯದಲ್ಲಿ R C B K K R ಅವರ ವಿರುದ್ಧ ಗೆದ್ದು ಎರಡು ಪಾಯಿಂಟ್ನ ತಗೊಂಡಿದ್ದಾರೆ. ಈ ಪಂದ್ಯದಲ್ಲಿ ಅತ್ಯುತ್ತಮವಾದ ಬ್ಯಾಟಿಂಗ್ ಮತ್ತು ಬೌಲಿಂಗ್ನ ಮಾಡಿದ್ರು ಅಂತಾನೆ ಹೇಳ್ಬೋದು. ಇನ್ನು ಆರ್ ಸಿ ಬಿಯ ಎರಡನೇ ಪಂದ್ಯ ಅಭಿಮಾನಿಗಳು ಉತ್ಸುಕತೆಯಿಂದ ಕಾತುರತೆಯಿಂದ ಕಾಯ್ತಾ ಇರ್ತಕ್ಕಂಥ ಪಂದ್ಯ ಅಂತಾನೆ ಹೇಳ್ಬೋದು. ಈ ಪಂದ್ಯ R C B versus C S K. ಇದನ್ನ ಸದನ್ ಡರ್ಬಿ ಅಂತಾನೂ ಕರೀತಾರೆ. ಸೊ ಸಿ ಎಸ್ ಕೆ ಮತ್ತು ಆರ್ ಸಿ ಬಿ ನಡುವೆ ಪಂದ್ಯ ನಡೀತಾ ಇದೆ ಅಂತಂದ್ರೆ ಅಭಿಮಾನಿಗಳು ಆ ಪಂದ್ಯನ ನೋಡೋಕೆ ತುಂಬಾ ಉತ್ಸುಕರಾಗಿರ್ತಾರೆ, ತುಂಬಾ ಕಾತರತೆಯಿಂದ ಕಾಯ್ತಾ ಇರ್ತಾರೆ ಕೂಡ. ಹಾಗಾದ್ರೆ ಬನ್ನಿ, R C B C S ಕೆನ ಸೋಲಿಸ್ಲಿಕ್ಕೆ ಏನೇನ್ ಪ್ಲಾನ್ ಮಾಡ್ಕೋಬಹುದು, ಏನೇನ್ ಪ್ಲಾನ್ ಮಾಡ್ಕೊಳ್ಳುತ್ತೆ, ಹಾಗೇನೆ ಸಿ ಎಸ್ ಕೆ ಕೂಡ ಆರ್ ಸಿ ಬಿನ ಸೋಲಿಸ್ಲಿಕ್ಕೆ ಅಥವಾ ಆರ್ ಸಿ ಬಿಗೆ ಏನೇನ್ ಚಾಲೆಂಜಸ್ ಅನ್ನ ಒಡ್ಬೋದು ಅಂತೇಳಿ ನೋಡ್ಕೊಂಬರೋಣ. ಸೊ I P L ಎರಡ್ ಸಾವಿರದ ಇಪ್ಪತ್ತೈದರ ಮ್ಯಾಚ್ ನಂಬರ್ ಎಂಟು R C B versus Chennai Super Kings March ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ನಡೆಯುತ್ತೆ. ಸ್ಥಳ M A Chidambaram stadium, Chennai. ನಾವು ಈ ಈ ಮ್ಯಾಚ್ಗಿನ ಮುಂಚೆ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀವಿ, ಈ ಮ್ಯಾಚ್ ಹೇಗಿರ್ಬೋದು ಅಂತೇಳಿ ಪ್ರಿವ್ಯೂ ಅನ್ನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿವರೆಗೆ ಆರ್ ಸಿ ಬಿ ಮತ್ತು ಚೆನ್ನೈ ಸಿ ಎಸ್ ಕೆ ಮುಖಾಮುಖಿಯಾಗಿ ಮೂವತ್ಮೂರು ಪಂದ್ಯಗಳನ್ನ ಆಡಿದ್ದಾರೆ. ಮೂವತ್ಮೂರು ಆಡಿರೋ ಪಂದ್ಯಗಳಲ್ಲಿ ಆರ್ ಸಿ ಬಿ ಗೆದ್ದಿರೋದು ಹನ್ನೊಂದು ಪಂದ್ಯ, ಚೆನ್ನೈ ಸೂಪರ್ ಕಿಂಗ್ಸ್ ಗೆದ್ದಿರೋದು ಇಪ್ಪತ್ತೆರಡು ಪಂದ್ಯ. ಸೊ ಟಾಸ್ ತುಂಬಾ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ ಈ ಮ್ಯಾಚಲ್ಲಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಚೆನ್ನೈ ಪಿಚ್ ಏನಿದೆ ಸ್ಪಿನ್ ಬೌಲರ್ಗಳಿಗೆ ತುಂಬಾ ಫೇವರಬಲ್ ಪಿಚ್ ಅದು. ಸ್ಪಿನ್ ಬೌಲರ್ಗಳನ್ನ ಜಾಸ್ತಿನೇ ಯೂಸ್ ಮಾಡ್ತಾರೆ ಚೆನ್ನೈ ಟೀಮ್ ಅವರು ಕೂಡ. ಸೊ ಟಾಸ್ ಗೆದ್ರೆ ಮೊದಲಿಗೆ ಬೌಲಿಂಗ್ನೇ ಟೀಮ್ಗಳು ಆಯ್ಕೆ ಮಾಡ್ಕೊಳೋದು. ಈವನ್ ಚೆನ್ನೈ ಗೆದ್ರು ಅದನ್ನೇ ಆಯ್ಕೆ ಮಾಡ್ಕೊಂತಾರೆ, ಆರ್ ಸಿ ಬಿ ಗೆದ್ರು ಅದನ್ನೇ ಆಯ್ಕೆ ಮಾಡ್ಕೊಂತಾರೆ. ಸೊ ಬಲ್ ಬೌಲಿಂಗ್ ಆಯ್ಕೆ ಮಾಡ್ಕೊಂಡ್ರು ಅಂತಂದ್ರೆ ಸ್ಪಿನ್ನರ್ಗಳನ್ನ ತುಂಬಾ ಯೂಸ್ ಮಾಡ್ಕೊಂತಾರೆ. ಸೊ ಹಾಗಾದ್ರೆ ಬನ್ನಿ, ಆರ್ ಸಿ ಬಿ ಟೀಮ್ ಹೇಗಿದೆ, ಸಿ ಎಸ್ ಕೆ ಟೀಮ್ ಹೇಗಿದೆ ಅಂತ ನೋಡ್ಕೊಂಬರೋಣ. So R C B team ಬಂದ್ಬಿಟ್ಟು ಹೀಗಿದೆ. ಇದು ಕಳೆದ ಮ್ಯಾಚ್ ಕೂಡ ಆಲ್ಮೋಸ್ಟ್ ಸೇಮ್ ಟೀಮೇ ಇತ್ತು. Phil Salt, Virat Kohli, Rajat Patidar, Liam Livingstone, Jitesh Sharma, Tim David, Krunal Pandya. Last ಮ್ಯಾಚಲ್ಲಿ ರಸಿಕ್ ದಾರ್ ಆಡಿದ್ರು, ರಸಿಕ್ ಸಲಾಮ್ ದಾರ್ ಆಡಿದ್ರು. ಸೊ ಭುವನೇಶ್ವರ್ ಕುಮಾರ್ ಆಟ ಆಡಿದ್ದಿಲ್ಲ ಇಂಜುರಿಯಿಂದ. ಈ ಮ್ಯಾಚಲ್ಲಿ ಭುವನೇಶ್ವರ್ ಕುಮಾರ್ ಆಡ್ಬೋದು ಅನ್ನೋ ಒಂದು ಎಲ್ಲ ಇಂಡಿಕೇಶನ್ಸ್ನ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಕೊಡ್ತಾ ಇದೆ. ನಮ್ಮ ಸೋಷಿಯಲ್ ಮೀಡಿಯಾ ಚಾನೆಲ್ಗಳಲ್ಲಿ ಭುವನೇಶ್ವರ್ ಕುಮಾರ್ ಫಿಟ್ ಆಗ್ತಾ ಇದ್ದಾರೆ, ಆಡ್ತಾ ಇದ್ದಾರೆ ಅನ್ನೋ ಮೆಸೇಜಸ್ನ ನೀಡ್ತಾ ಇದ್ದಾರೆ. ಬಟ್ ಆಡ್ತಾರ ಇಲ್ವಾ ಅನ್ನೋದನ್ನ ಕನ್ಫರ್ಮ್ ಆಗಿ ಹೇಳಿಲ್ಲ. ಬಟ್ ಅವರು ಹಾಕೋ ಮೆಸೇಜ್ಗಳಿಂದ ಅನ್ಕೋಬಹುದು ಭುವನೇಶ್ವರ್ ಕುಮಾರ್ ಆಡ್ತಾರೆ ಅಂತೇಳಿ. ಭುವನೇಶ್ವರ್ ಕುಮಾರ್ ಟೀಮಲ್ಲಿ ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಆ ಎಕ್ಸ್ಪೀರಿಯನ್ಸ್ ನಮಗೆ ಹೆಲ್ಪ್ ಆಗುತ್ತೆ. Suyash Sharma spinner, Josh Hazlewood, Yash Dayal. ಅದೇ ತರ ಲಾಸ್ಟ್ ಮ್ಯಾಚ್ ಅಲ್ಲಿ ದೇವದತ್ ಪಡಿಕಲ್ ನಮಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಿದ್ರು. ಬಟ್ ಈ ಮ್ಯಾಚ್ ಅಲ್ಲಿ ನಾನು ಸ್ವಲ್ಪ ಇಲ್ಲಿ ಅನಾಲಿಸಿಸ್ ಮಾಡೋದಾದ್ರೆ ಅಕಸ್ಮಾತ್ ನಾವೇನಾದ್ರೂ ಫಸ್ಟ್ ಬೌಲಿಂಗ್ ತಗೊಂಡ್ರೆ ಸ್ಪಿನ್ ಬೌಲರ್ಗಳು ಯಾರ್ಯಾರು ಇದಾರೆ ಅಂತ ನೋಡ್ಬೇಕು. ಯಾಕಂದ್ರೆ ಆ ಪಿಚ್ ಸ್ಪಿನ್ ಬೌಲರ್ಗಳಿಗೆ ತುಂಬಾ ಫೇವರಬಲ್ ಆಗಿರುತ್ತೆ. ಸೊ ಕೃಣಾಲ್ ಪಾಂಡ್ಯ ತುಂಬಾ ನಮ್ಗೆ ಹ್ಯಾಂಡಿ ಆಗ್ತಾರೆ ಅಂತ ಹೇಳ್ಬೋದು. ಕಳೆದ ಪಂದ್ಯದಲ್ಲೂ ಕೂಡ ಕೃಣಾಲ್ ಪಾಂಡ್ಯ ತುಂಬಾ ಎಫೆಕ್ಟಿವ್ ಬೌಲಿಂಗ್ ಮಾಡಿದ್ರು. ಅದೇ ತರ ಸುಯಾಶ್ ಶರ್ಮಾ ಸ್ವಲ್ಪ ಅನುಭವದ ಕೊರತೆ ಇದೆ, ಬಟ್ ಆದ್ರೂನು ಆ ಸ್ಪಿನ್ ಪಿಚ್ ಅಲ್ಲಿ ಹೆಲ್ಪ್ಫುಲ್ ಆಗ್ಬೋದು. ನನ್ನ ಪ್ರಕಾರ ಇನ್ನೂ ಒಬ್ರು ಸ್ಪಿನ್ನರ್ನ ತಗೋಬೇಕು. ಬಟ್ ಇಲ್ಲಿ ಲಿವಿಂಗ್ಸ್ಟನ್ಗೆ ಒಂದ್ ಎರಡ್ ಮೂರು ಎರಡು ಓವರ್ನ ಮಾಡಿಸ್ತಾರೆ ಅಂತ ಅನ್ಕೊಂತಾ ಇದ್ದೀನಿ ನಾನು. ಬಟ್ ಇನ್ನೊಬ್ಬ ಸ್ಪಿನ್ನರ್ ಬೇಕಂದ್ರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಾವು ಸ್ವಪ್ನಿಲ್ ಸಿಂಗ್ನ ತಗೋಬಹುದು. ಯಾಕಂದ್ರೆ ಸ್ವಪ್ನಿಲ್ ಸಿಂಗ್ ಆಲ್ರೌಂಡರ್, ಅವರು ಸ್ಪಿನ್ ಬೌಲಿಂಗು ಮಾಡ್ತಾರೆ, ಸ್ವಲ್ಪ ಬ್ಯಾಟಿಂಗ್ನು ತುಂಬಾ ಚೆನ್ನಾಗಿ ಆಡ್ತಾರೆ. ಅಕಸ್ಮಾತ್ ನಾವು ನಮ್ಗೇನಾದ್ರೂ ಫಸ್ಟ್ ಬ್ಯಾಟಿಂಗ್ ಬಂದ್ರೆ ಆ ನೋಡ್ಕೋಬೇಕು, ನೋಡ್ಕೊಂಡು ನಾವು ದೇವದತ್ ಪಡಿಕ್ಕಲ್ನ ಇಲ್ಲಿ ಯೂಸ್ ಮಾಡ್ಕೋಬೇಕೇನೋ ಅಂತ ಅನ್ಸುತ್ತೆ. ಯಾಕಂದ್ರೆ ಚೆನ್ನೈ ಪಿಚ್ಚಲ್ಲಿ ನೀವು ಎಲ್ಲ ಬಾಲ್ನು ಹೊಡಿತೀವಿ, ಈಗ ಬೇರೆ ಬೇರೆ ಮ್ಯಾಚ್ಗಳಲ್ಲಿ ನೋಡ್ದಂಗೆ ಎಲ್ಲ ಬಾಲ್ನು ಸಿಕ್ಸ್ ಹೊಡಿತೀವಿ, ಎಲ್ಲ ಬಾಲ್ ಫೋರ್ ಹೊಡಿತೀವಿ ಅಂದ್ರೆ ಆಗಲ್ಲ. ಅಲ್ಲಿ ಸ್ವಲ್ಪ ಸ್ಟ್ರೈಕ್ ರೊಟೇಟ್ ಮಾಡಬೇಕು, ಸ್ವಲ್ಪ ಸಮಾಧಾನದಿಂದ ಆಡಬೇಕು. ಸೊ ಫಿಲ್ ಸಾಲ್ಟ್ ನನ್ನ ಪ್ರಕಾರ ಅವ್ರು ನ್ಯಾಚುರಲ್ ಗೇಮೇ ಆಡ್ತಾರೆ. ಬಟ್ Virat Kohli ಅಲ್ಲಿ ಇರೋದು ತುಂಬಾ ಇಂಪಾರ್ಟೆಂಟು. ಅದೇ ರೀತಿ ದೇವದತ್ ಪಡಿಕ್ಕಲ್ ಇರೋದು ತುಂಬಾ ಇಂಪಾರ್ಟೆಂಟು. ಸೊ ಇನ್ನು ಚೆನ್ನೈ ಸ್ಪಿನ್ನರ್ಗಳನ್ನ ಎದುರಿಸೋದು ಅಷ್ಟು ಈಸಿ ಅಲ್ಲ, ಯಾಕಂದ್ರೆ ಅಲ್ಲಿ ತುಂಬಾ ಅನುಭವಿ ಸ್ಪಿನ್ನರ್ಗಳು ಇದ್ದಾರೆ. ಸೊ ಅಶ್ವಿನ್ ಇದ್ದಾರೆ, ಜಡೇಜಾ ಇದ್ದಾರೆ, ನೋಡ್ಕೊಂಬರೋಣ ಆ ಲಿಸ್ಟನ್ನು ಕೂಡ. ಸೊ ನನ್ನ ಪ್ರಕಾರ ಇಲ್ಲಿ ಸ್ವಲ್ಪ ಫಿಲ್ ಸಾಲ್ಟ್ ಆಮೇಲೆ ಲಿವಿಂಗ್ಸ್ಟನ್ ಸ್ವಲ್ಪ ಸ್ಪಿನ್ನರ್ ಗೆ ಆಟ ಆಡ್ಲಿಕ್ಕೆ ಅವರು ತಡಬಡಿಸ್ಬೋದು ಅಥವಾ ಆಟ ಚೆನ್ನಾಗೂ ಆಡ್ಬೋದು. ಬಟ್ ನನ್ನ ಪ್ರಕಾರ ಅವ್ರಿಗೆ ಸ್ಪಿನ್ ಆಡ್ಲಿಕ್ಕೆ ಅಷ್ಟು ಫೇವರಬಲ್ ಇರಲ್ಲ. ನೋಡೋಣ ಹೇಗೆ ಆಡ್ತಾರೆ ಅಂತೇಳಿ, ಹೇಗೆ ಆ ಸ್ಪಿನ್ನರ್ನ ಕ್ರ್ಯಾಕ್ ಮಾಡ್ತಾರೆ ಅಂತೇಳಿ. ಸೊ ದೇವದತ್ ಪಡಿಕ್ಕಲ್ ಅಥವಾ ಸ್ವಪ್ನಿಲ್ ಸಿಂಗ್, ಸ್ವಪ್ನಿಲ್ ಸಿಂಗ್ ಇದ್ರೆ ನಮ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂತೀನಿ ನಾನು. ಇಲ್ಲ ದೇವದತ್ ಪಡಿಕ್ಕಲ್ನ ಮತ್ತು ಸ್ವಪ್ನಿಲ್ ಸಿಂಗ್ನ ತಗೊಂಡ್ರೆ ಇಲ್ಲಿ ಭುವನೇಶ್ವರ್ ಕುಮಾರ್ ಬಂದ್ರೆ ರಸಿಕ್ ದಾರ್ ಹೊರಗೆ ಹೋಗ್ತಾರೆ. ಬಟ್ ನೀವು ಇಬ್ರು ಇಲ್ಲಿ ತಗೊಂತೀರಾ ಅಂತಂದ್ರೆ ಇಲ್ಲಿ ಯಾರನ್ನಾದ್ರೂ ಒಬ್ರನ್ನ, ಟಿಮ್ ಡೇವಿಡ್ ಯಾರನ್ನಾದ್ರೂ ಒಬ್ರನ್ನ ಕುಂದ್ರಿಸ್ಬೇಕಾಗುತ್ತೆ. ಸೊ ನೋಡೋಣ, ಮೋಸ್ಟ್ ಪ್ರಾಬಬ್ಲಿ ಅದೇ ತರ ಇಲ್ಲಿ ಸ್ವಪ್ನಿಲ್ ಸಿಂಗ್ನ ಯೂಸ್ ಮಾಡ್ಕೊಳೋ ಎಲ್ಲಾ ಚಾನ್ಸಸ್ಸು ಇದೆ. ಸೊ ಇದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಟೀಮ್ ಇದು. ಸೊ ರಸಿಕ್ ಸ್ವಲ್ಪ ಅನುಭವದ ಕೊರತೆ ಇದೆ. ಅಕಸ್ಮಾತ್ ಭುವನೇಶ್ವರ್ ಇಲ್ಲ ಅಂದ್ರೆ ರಸಿಕ್ ಇರ್ಬೋದು. ಅಕಸ್ಮಾತ್ ರಸಿಕ್ ಬೇಡ, ಸ್ಪಿನ್ಗೆ ನಾವು ಫೇವರಬಲ್ ಆಗಿ ಹೋಗೋಣ ಅಂತ ಅಂದ್ರೆ ನೀವು ನೋಡ್ಬೋದು ಇಲ್ಲಿ. ಸೊ ರಸಿಕ್ ಬದಲು ಸ್ವಪ್ನಿಲ್ ಸಿಂಗ್ ತಗೋಬಹುದು, ದೇವದತ್ ಪಡಿಕಲ್ನು ತಗೋಬಹುದು. ಅವಾಗ ಟಿಮ್ ಡೇವಿಡ್ನ ಸ್ವಲ್ಪ ನೀವು ಮೀಡಿಯಂ ಫಾಸ್ಟ್ ಮೀಡಿಯಂ ಪೇಸರ್ ಅವರು ಅವ್ರನ್ನ ಯೂಸ್ ಮಾಡ್ಕೋಬಹುದು ನೀವು. ಸೊ ಭುವನೇಶ್ವರ್ ಕುಮಾರ್ ಬರೋದು ನಮ್ಗೆ ತುಂಬಾ ಇಂಪಾರ್ಟೆಂಟು ಕೂಡ. ನೋಡೋಣ ಏನಾಗುತ್ತೆ ಅಂತೇಳಿ. ಸೊ ಅದೇ ರೀತಿ ಕೃಣಾಲ್ ಪಾಂಡೆ ಕೂಡ ನಮ್ಗೆ ತುಂಬಾ ಇಂಪ್ಯಾಕ್ಟ್ ನ ಕ್ರಿಯೇಟ್ ಮಾಡ್ತಾರೆ. ಸೊ ಅವ್ರ ರೋಲ್ ಇಲ್ಲಿ ತುಂಬಾ ಇಂಪಾರ್ಟೆಂಟು ಬ್ಯಾಟಿಂಗ್ ಮತ್ತು ಬೌಲಿಂಗ್ ವಿಭಾಗದಲ್ಲಿ. ಇನ್ನು ಸುಯಾಶ್ ಶರ್ಮಾ, ಸೊ ಕೋಲ್ಕತ್ತಾ ವಿರುದ್ಧ ತುಂಬಾ ಇನಿಷಿಯಲ್ ಓವರ್ಗಳಲ್ಲಿ ಸಾಕಷ್ಟು ರನ್ಗಳನ್ನ ಕೊಟ್ಟರು. ಬಟ್ ಆಮೇಲೆ ಒಂದೆರಡು ವಿಕೆಟ್ ರಸಲ್ ವಿಕೆಟ್ನ ಪಡೆದ ಮೇಲೆ ಸ್ವಲ್ಪ ಕಾನ್ಫಿಡೆನ್ಸ್ ಬೂಸ್ಟ್ ಆಗಿದೆ ಅನ್ಕೊಂತೀನಿ. ಸೊ ಇಲ್ಲಿ ಚೆನ್ನೈ ಬ್ಯಾಟ್ಸ್ಮನ್ಗಳನ್ನ ಅವರು ಚೆನ್ನಾಗೇ ಕಟ್ ಹಾಕ್ಬೋದೇನೋ, ನೋಡೋಣ ಯಾವ ರೀತಿ ಬೌಲಿಂಗ್ ಮಾಡ್ತಾರೆ ಅಂತೇಳಿ. ಸೊ ರಜತ್ ಪತಿದಾರ್ ಅವರಿಗೆ ಇದು ತುಂಬಾ ಚಾಲೆಂಜಿಂಗ್ ಗೇಮ್, ಇದು ಅಷ್ಟು ಈಸಿ ಗೇಮ್ ಆಗಿರಲ್ಲ, ತುಂಬಾ ಫೈಟ್ ಇರುತ್ತೆ ಗೇಮಲ್ಲಿ. ಹಾಗೆ ಫಿಲ್ ಸಾಲ್ಟ್ ಬ್ಯಾಟಿಂಗ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಕೂಡ. ಸೊ ಅದೆಲ್ಲದ್ರ ಜೊತೆ ನಿಮಗೆ ಗೊತ್ತಿರ್ಬೋದು, this person Virat Kohli ತುಂಬಾ ಒಳ್ಳೆ ಫಾರ್ಮಲ್ಲಿದ್ದಾರೆ. ಅವರು ಹದಿನೈದರಿಂದ ಹದಿನಾರು ಓವರ್ ಅಥವಾ ಇಪ್ಪತ್ತು ಓವರ್ವರೆಗೂ ಅಲ್ಲಿ ಕ್ರೀಸಲ್ಲಿ ಇದ್ರು ಅಂತಂದ್ರೆ ಅದರದ ಆಟದ ಗತಿನೇ ಬದಲಾಗೋಗುತ್ತೆ. ಸೊ ನನ್ನ ಪ್ರಕಾರ ಆ ಪಿಚ್ಚಲ್ಲಿ ಅರೌಂಡ್ ಒನ್ ಸೆವೆಂಟಿ ಒನ್ ಏಯ್ಟಿವರೆಗೂ ಮಾಡಬೇಕು ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ ಆರ್ ಸಿ ಬಿ, ಅವಾಗ್ಲೇ ಚಾನ್ಸಸ್ ಇರುತ್ತೆ. ಇಲ್ಲ ಅಂದ್ರೆ ಚಾನ್ಸಸ್ ಸ್ವಲ್ಪ ಕಮ್ಮಿ ಆಗುತ್ತೆ. ಯಾಕಂದ್ರೆ ಸೆಕೆಂಡ್ ಬ್ಯಾಟಿಂಗ್ ಫಸ್ಟ್ ಬ್ಯಾಟಿಂಗ್ ಮಾಡಿ ಆಮೇಲೆ ಬೌಲಿಂಗಿಗೆ ನೀವು ಬಂದಾಗ ಸ್ವಲ್ಪ ಡ್ಯೂ ಫ್ಯಾಕ್ಟರು ಅಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಆದಷ್ಟು ಒನ್ ಸೆವೆಂಟಿ ಒನ್ ಏಯ್ಟಿವರೆಗೂ ಬಂದರೆ ತುಂಬ ಒಳ್ಳೇದು ಅಂತ ಅನ್ಕೊಂತೀನಿ. ಸೊ ಇದಾಗಿತ್ತು Royal Challengers Bengaluru team. So next Chennai Super King team ಹೇಗಿದೆ ಅಂತ ನೋಡ್ಕೊಂಬರೋಣ. Rachin Ravindra, Ruturaj Gaikwad, Shivam Dube, Deepak Hooda, Sam Curran, Ravindra Jadeja, M S Dhoni, Ravichandran Ashwin, Noor Ahmad, Nathan Ellis and Khaleel Ahmed. So Khaleel Ahmed last ಗೇಮಲ್ಲಿ ಸಖತ್ತು ಪರ್ಫಾರ್ಮ್ ಮಾಡಿದ್ರು. ನೇತನ್ ಎಲ್ಲಿಸ್ ಕೂಡ ತುಂಬಾ ಒಳ್ಳೆ ಬೌಲರ್. ಸೊ ಇಲ್ಲಿ ನೀವು ನೋಡ್ಬೋದು ರವೀಂದ್ರ ಜಡೇಜಾ, ರವಿಚಂದ್ರನ್ ಅಶ್ವಿನ್, ನೂರ್ ಅಹಮದ್ ಇವ್ರು ಮೂವರು ತುಂಬಾ ಏನೋ ಅನುಭವಿ ಸ್ಪಿನ್ನರ್ಸ್ ಅಂತಾನೆ ಹೇಳ್ಬೋದು. ನೂರ್ ಅಹಮದ್ ಎಸ್ಪೆಷಲಿ ಲಾಸ್ಟ್ ಮ್ಯಾಚ್ ಅಲ್ಲಿ ತುಂಬಾ ಒಳ್ಳೆ ಬೌಲಿಂಗ್ ಮಾಡಿದ್ದಾರೆ. ಸೊ ಅಲ್ಲಿ ಸ್ಪಿನ್ ಬೌಲಿಂಗಿಗೆ ಹ್ಯಾಂಡಿ ಆಗೇ ಆಗ್ತಾರೆ ಅವರು. ಸೊ ಸ್ಯಾಮ್ ಕರನ್ನು ಬೌಲಿಂಗ್ ಮಾಡ್ತಾರೆ, ನೇತನ್ ಎಲ್ಲಿಸ್, ಖಲೀಲ್ ಅಹಮದ್. ಸೊ ನನ್ಗಿಲ್ಲಿ ಒಬ್ಬ ಇಂಪ್ಯಾಕ್ಟ್ ಪ್ಲೇಯರ್ ರಾಹುಲ್ ತ್ರಿಪಾಠಿನ ಅವರು ಟ್ರೈ ಮಾಡಿದ್ರು ಓಪನಿಂಗ್ ಆಗಿ, ಬಟ್ ರಾಹುಲ್ ತ್ರಿಪಾಠಿ ವರ್ಕೌಟ್ ಆಗ್ಲಿಲ್ಲೇನೋ ಅವರಿಗೆ ಅನ್ಸ್ ಅಂತ ಅನ್ಸುತ್ತೆ. ಅಥವಾ ಅವರು ಇನ್ನೊಂದು ಚಾನ್ಸ್ನು ಕೊಟ್ಟು ನೋಡ್ಬೋದು, ಒಂದು ಇನ್ನ ಒಂದು ಅಥವಾ ಎರಡು ಚಾನ್ಸ್ನು ಕೊಟ್ಟು ನೋಡ್ಬೋದು. ಅಕಸ್ಮಾತ್ ರಾಹುಲ್ ತ್ರಿಪಾಠಿ ಆಡ್ಲಿಲ್ಲ ಅಂತಂದ್ರೆ ಡೇವನ್ ಕಾನ್ವಾಯ್ನ ಅವರು ಓಪನಿಂಗ್ ರವೀಂದ್ರನ್ ಜೊತೆ ಕಳ್ಸೋ ಎಲ್ಲ ಲಕ್ಷಣಗಳು ಇದಾವೆ. ಸೊ ಕಾನ್ವಾಯ್ is also ತುಂಬಾ ಡೇಂಜರಸ್ ಬ್ಯಾಟ್ಸ್ಮನ್ ಅಂತಾನೆ ಹೇಳ್ಬೋದು. ಇಲ್ಲ ಕಾನ್ವಾಯ್ ಇರ್ತಾರೆ, ಇಲ್ಲ ರಾಹುಲ್ ತ್ರಿಪಾಠಿ ಇರ್ತಾರೆ. ಅದ್ ಬಿಟ್ಟು ಆಲ್ಮೋಸ್ಟ್ ಬೇರೆ ಎಲ್ಲ ಟೀಮ್ ಮೆಂಬರ್ಸು ಸೇಮ್ ಇರ್ತಾರೆ ಚೆನ್ನೈ ಸೂಪರ್ ಕಿಂಗ್ಸ್. ಸೊ ಅಶ್ವಿನ್ನ ಫೇಸ್ ಮಾಡೋದಷ್ಟು ಈಸಿ ಅಲ್ಲ, ನೂರ್ ಅಹಮದ್ನ ಫೇಸ್ ಮಾಡೋದಷ್ಟು ಈಸಿ ಅಲ್ಲ. ಆಮೇಲೆ ರವೀಂದ್ರ ಜಡೇಜಾ, ಇವ್ರ ಮೂವರ್ ಬೌಲಿಂಗ್ನ ತುಂಬಾ ಚೆನ್ನಾಗಿ ಪೇಷನ್ಸ್ ಇಂದ ಕ್ರ್ಯಾಕ್ ಮಾಡ್ಬೇಕಾಗುತ್ತೆ ಆರ್ ಸಿ ಬಿ. ಇದು ಆರ್ ಸಿ ಬಿಗೆ ತುಂಬಾ ಒಳ್ಳೆ ಮ್ಯಾಚ್. ಆಮೇಲೆ ಚೆನ್ನೈ ಸೂಪರ್ ಕಿಂಗ್ಸ್ ನಿಮಗೆ ಗೊತ್ತಿದೆ, ಲಾಸ್ಟ್ ಇಯರ್ ಲಾಸ್ಟ್ ಮ್ಯಾಚ್ ಅಲ್ಲಿ R C B Chennai Super Kings ನ ಬೆಂಗಳೂರಲ್ಲಿ ಸೋಲ್ಸಿತ್ತು. ಅದರದ ರಿವೆಂಜ್ ಅನ್ನ ತಗೊಂಡ್ಲಿಕ್ಕೆ ಕಂಪ್ಲೀಟ್ ಆಗಿ ಕಾಯ್ತಾ ಇರ್ತಾರಂತಾನೆ ಹೇಳ್ಬೋದು. ಸೊ ಇದು ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಪಂದ್ಯ ಆಗಿರುತ್ತೆ. ಇಲ್ಲಿ ಎಲ್ರೂ ತುಂಬಾ ಪೇಷನ್ಸ್ ಇಂದ ತುಂಬಾ ಜಾಣ್ಮೆಯಿಂದ ಆಟ ಆಡ್ಬೇಕಾಗುತ್ತೆ. ಸೊ ಹಾಗಾದ್ರೆ ಬನ್ನಿ, ಆರ್ ಸಿ ಬಿ ಈ ಮ್ಯಾಚ್ ಅನ್ನ ಗೆಲ್ಲಿ ಅಂತ ಹೇಳ್ತಾ ಮತ್ತು ಆರ್ ಸಿ ಬಿ ಅಭಿ ಅಭಿಮಾನಿಗಳಾಗಿ ಕನ್ನಡ ಪರ್ವ ಚಾನಲ್ ಇಂದ ಮತ್ತೊಮ್ಮೆ ಹೇಳೋಣ, ಈ ಸಲ ಕಪ್ ನಮ್ದೆ. ಯಾಕಂದ್ರೆ ಟೀಮ್ ತುಂಬಾ ಬ್ಯಾಲೆನ್ಸ್ಡ್ ಅನ್ನಿಸ್ತಾ ಇದೆ ಮುಂಚಿನ ಸೀಸನ್ಸ್ಗಳಿಗೆ ಕಮ್ ಕಂಪೇರ್ ಮಾಡಿದರೆ. ಹಾಗಾಗಿ ಈ ಸಲ ಕಪ್ ನಮ್ಮದೇ.